ಹಾಯ್, ಎಲ್ಲರೂ ಹೇಗಿದ್ದೀರಾ? ಇದು ಮಂಗಳವಾರ, ಬುಧವಾರ ಮತ್ತು ಗುರುವಾರದ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಸುಂಕದಕಟ್ಟೆಯಲ್ಲಿ ಊರಹಬ್ಬ ಇತ್ತು, ಸೊಲ್ಲಾಪುರದಮ್ಮ ಜಾತ್ರೆ. ಅದಕ್ಕೋಸ್ಕರ ಕಂಟಿನ್ಯೂಸ್ ಆಗಿ ಮಾಡ್ಕೊಂಡಿದ್ದೀನಿ. ಮೊದಲನೇದಾಗಿ ನನ್ನ ಮನೇಲೆಲ್ಲ ಪೂಜೆ ಮುಗಿಸ್ಬಿಟ್ಟು ನಮ್ಮ ಮನೆ ಹತ್ರನೇ ಇರುವಂಥ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು, ನೆಕ್ಸ್ಟು ನಾನು ಸೊಲ್ಲಾಪುರದಮ್ಮ ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ನಾನು ನನ್ನ ಚಿಕ್ಕಮ್ಮರ ಮನೆಗೆ ಹೋಗಿದ್ದೆ. ಅಲ್ಲಿಯೂ ಎಲ್ಲ ಮುಗಿಸ್ಕೊಂಡು ಹೋಳಿಗೆ ಮಾಡಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬೆಳಗಿನ ಜಾವ ಬುಧವಾರ ಬೆಳಗ್ಗೆ 6:30ಗೆ ಆರತಿ ಎಲ್ಲ ಹೊತ್ಕೊಂಡು ಸೊಲ್ಲಾಪುರದಮ್ಮ ದೇವಸ್ಥಾನದ ಹತ್ರಕ್ಕೆ ಬಂದಿದ್ವಿ. ನೋಡ್ಬೋದು ನೀವು. ಅದನ್ನು ನೋಡ್ಕೊಂಡು ಕೊಂಡ ಎಲ್ಲ ಮಾಡಿದರು. ಕೊಂಡ ಎಲ್ಲ ಮುಗಿಸ್ಕೊಂಡು ಮನೇಲಿ ನಾನ್ ವೆಜ್ ಊಟ ಇತ್ತು ಬುಧವಾರ. ಅದೆಲ್ಲ ಸ್ವಲ್ಪ ವೀಡಿಯೋ ಮಾಡೋಕ್ಕಾಗಿಲ್ಲ ನಾನ್ ವೆಜ್ದು. ಅದೆಲ್ಲ ಮುಗಿಸ್ಕೊಂಡು ನಾವು ಬುಧವಾರ ನಾನ್ ವೆಜ್ ತಿಂದಿದ್ದರಿಂದ ದೇವಸ್ಥಾನಕ್ಕೆ ಬರೋಕ್ಕಾಗಿಲ್ಲ ಅಂತ ಗುರುವಾರನೂ ಸಹ ದೇವ್ರ ಮೆರವಣಿಗೆ ಎಲ್ಲ ಇದ್ದಿದ್ದರಿಂದ ಗುರುವಾರ ಸಂಜೆ ದೇವ್ರ ದರ್ಶನ ಮಾಡ್ಕೊಂಡು ಹೋಗೋಣ ಮತ್ತೆ ಅಂತ ಹೇಳ್ಬಿಟ್ಟು ಬಂದಿದ್ವಿ. ದೇವ್ರ ಮೆರವಣಿಗೆ ಎಲ್ಲ ಮಾಡಿದರು. ದೇವ್ರಿಗಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಅದೆಲ್ಲ ನೋಡಿಕೊಂಡು ಜಾತ್ರೆ ಎಲ್ಲ ರೌಂಡ್ ನೋಡ್ಕೊಂಡು ಮನೆ ಕಡೆ ಹೊರಟ್ವಿ.
ಸುಸ್ತಿರದೆ ಮಸ್ತಿರಲಿ ತದ್ದಿನ ತನನನರೆ ಕುಣಿಯೋದೊರೆ ಅರೆರೆರೆ ಎಲ್ಲ ಇಲ್ಲಿ ನಮ್ಮೋರೆ. ಚಾಂಗ್ ಬಳ ಚಾಂಗ್ ಬಳ ಚಾಂಗ್ರೆ, ಜನ ಜನ ಚಿಲ್ಲರೆ ಜೇಬಿನಲ್ಲಿ ಇದ್ದರೆ. ಹೇ ಹೇ ನೋಡು ಮಗ ಊರು ತುಂಬಾ ಜಾತ್ರೆ. ತನನನರೆ ಕುಣಿಯೋದೊರೆ ಅರೆರೆರೆ ಎಲ್ಲ ಇಲ್ಲಿ ನಮ್ಮೋರೆ. ಚಾಂಗ್ ಭಳ ಚಾಂಗ್ ಭಳ ಚಾಂಗ್ರೆ, ಜನ ಜನ ಚಿಲ್ಲರೆ ಜೇಬಿನಲ್ಲಿ ಇದ್ದರೆ. ನೋಡು ಮಗ ನೋಡು ಮಗ ಊರು ತುಂಬಾ ಜಾತ್ರೆ. ತನನನರೆ ಕುಣಿಯೋದೊರೆ ಅರೆರೆರೆ ಎಲ್ಲ ಇಲ್ಲಿ ನಮ್ಮೋರೆ.